ಮಂತ್ರಿ, ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಹಾಲಿ ಶಾಸಕರು, ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿ ಶಿವರಾಜ್ ತಂಗಡಗಿ ಅವರು ಭಾಳಷ್ಟು ಜೀರಾಳ ಗ್ರಾಮಕ್ಕೆ ಭೂಮಿ ಪೂಜೆಗೆ ಹೋದಂಥ ಸಂದರ್ಭದಲ್ಲಿ ಹಲವಾರು ಇವತ್ತು ಮಾನ್ಯ ಸಾಮಾನ್ಯ ಜನರು ಪ್ರತಿಯೊಂದು ಹಳ್ಳಿಯಲ್ಲಿ ಹೋದಲ್ಲಿ ಕೂಡ ನೀರು, ದಾರಿ, ಶೌಚಾಲಯ, ಹಲವಾರು ಮೂಲಭೂತ ಸೌಕರ್ಯ ಕೇಳೋದು ಅದು ಸಹಜನೇ. ಪ್ರತಿಯೊಬ್ಬ ಶಾಸಕರು ಹೋದಾಗ, ಪ್ರತಿಯೊಬ್ಬ ಮಂತ್ರಿ ಹೋದಾಗ ಆ ಊರಿನ ಮೂಲಭೂತ ಸೌಕರ್ಯ ಕೇಳಂತ ಹಕ್ಕು. ಅಂಥ ಸಂದರ್ಭದಲ್ಲಿ ಕೂಡ ಇವತ್ತು ಭಾಳಷ್ಟು ಮಂತ್ರಿ ಹಗುರವಾಗಿ ಒಬ್ಬ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ, ಆ ಊರಿನ ಮುಖಂಡ, ಅವು SC, ಇವತ್ತು ನಮ್ಮ ಮೀಸಲಾತಿಯಲ್ಲಿ ಬರೋಂಥ ಒಬ್ಬ SC ಉಪಾಧ್ಯಕ್ಷ ಇವತ್ತು. ಆದರೆ ಲಂಗಾ ಸುಳ ಮಗ ಅಂತ ಇದ್ದಾನ, ಬೋಸುಡ್ಕಿ ಸುಳ ಮಗ ಅಂತ ಅಂದರೆ ಇವತ್ತಿನ ಅಧಿಕಾರ ದುರ್ಬಳಕೆ, ಅಧಿಕಾರದ ದರ್ಪ ಈ ಕ್ಷೇತ್ರದಾಗ ಸಾಮಾನ್ಯ ಜನರ ಮ್ಯಾಗ ಇವತ್ತು ಹಾಕಿ ಮತ್ತೆ ಪೊಲೀಸ್ ಸ್ಟೇಷನಿಗೆ, ಅದು ಪೊಲೀಸ್ ಸ್ಟೇಷನ್ ಪೊಲೀಸರು ಕೂಡ ಗಾಡಿಯಲ್ಲಿ ಹಾಕಿ ಎತ್ತಾಕಿ ಕಳಿಸಿ ಇವತ್ತು ಪೊಲೀಸ್ ಸ್ಟೇಷನ್ ಒಳಗಾಕಿ ಬಡಿಸಂತ ಪ್ರಯತ್ನ ಇವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿ ಶಿವರಾಜ್ ತಂಗಡಗಿ ಮಾಡ್ತಾರೆ. ಒಂದು ಬೇಯ್ದದ್ದು ಒಂದು ಭಾಗ, ಸುಳೆ ಮಗನ ಮತ್ತು ಒಂದು ಭಾಗ, ಪೊಲೀಸ್ ಸ್ಟೇಷನ್ಗೆ ಹಾಕಿ ಒಳಗಾಕಿ ಬಡಿಸೋರು ಒಂದು ಭಾಗ. ನೋಡಿ, ಇವತ್ತು ಈ ಕನಕಗಿರಿ ಕ್ಷೇತ್ರದ ಜನರ ಮತದಾರರಿಗೆ ಬಂದಂಥ ತಿಪ್ಪಲ ಮೂಲಭೂತ ಸೌಕರ್ಯ, ಅಟ್ಲೀಸ್ಟ್ ಮೂಲಭೂತ ಸೌಕರ್ಯ ಅವ್ರ ಊರಿಗೆ ಹೋದಾಗ ಅವ್ರ ಮನೆಗೆ ಹೋಗಿ ಕೇಳಲಿಲ್ಲ, ಅವ್ರ ಆಫೀಸಿಗೆ ಹೋಗಿ ಕೇಳಲಿಲ್ಲ. ಇವತ್ತು ಜನರು ಅವ್ರ ಊರಿಗೆ ಹೋಗಿ ಮೂಲಭೂತ ಸೌಕರ್ಯ ಅವ್ರ ಹಕ್ಕು ಕೇಳಂತ ಕೇಳಿದಾಗ ಪರಿಸ್ಥಿತಿ ಸ್ಟೇಷನ್ ಒಳಗೆ ಹಾಕ್ಸೋದು, ಬಾಯಿಗೆ ಬಂದಂಗೆ ಬೈಯೋದು, ಬೋರ್ಡ್ಯಾಗ ಬಿಡಿಯಕ್ಕೆ ಹೋಗಂತ ಕೆಲಸ ಇವತ್ತು ಮಂತ್ರಿ ಮಾಡ್ತಾನ. ಮುಂದಿನ ನಮ್ಮ ಜನ ಏನು ಸುಮ್ಮನೆ ಕುಂತಿಲ್ಲ, ಕಾದು ಕುಂತ್ಕೊಂಡದ್ರ. 16 ತಿಂಗಳ ಅಧಿಕಾರದಲ್ಲಿ ಇವತ್ತು ಎಷ್ಟು ಆಲ್ರೆಡಿ ಎಂಟಾರು ಇವತ್ತು ನನ್ನ ಕ್ಷೇತ್ರದಲ್ಲಿ ಅಟ್ರಾಸಿಟಿ ಎಷ್ಟು ಕೇಸ್ ಮಾಡ್ಯಾನ, ಎಲ್ಲ ಧರ್ಮದ ಮೇಲೆ ಕೇಸ್ ಹಾಕಿ ಒಳಗಾಕಿ ಹೊಡ್ಸೋದು. ಇವತ್ತು ಏನಾಯ್ತು ದಂಧೆಗಳು ಅಧಿಕಾರದಲ್ಲಿ ದರ್ಬಾರದಲ್ಲಿ ದಂಧೆಗಳೇ ನಡೆದವ. ಓಸಿ ಇಸ್ಪಟ್ಟು ಉತ್ತು ಉಸುಗು ಹಲವಾರು ದಂಧೆ. ಇವತ್ತು ಅಲ್ಲಿ ರೈತರ ಮ್ಯಾಗ ಬಡಿಯಕ್ಕೆ ಹೋಗ್ತಾನೆ ಸ್ಟೇಷನ್ಗೆ ಹಾಕಿ. ಇವತ್ತು ನೋಡಿದ್ರು ಇವತ್ತು ಗಂಗಾವತಿ ಗ್ರಾಮೀಣ ಸ್ಟೇಷನ್ ಇವತ್ತು ನೂರಾರು ಜನ ಇವತ್ತು ಪಾಪ ಇವತ್ತು ಆ ಹಳ್ಳಿ ಜನ ಬಂದು ಕಸಿ ಇವತ್ತು ಕಣ್ಣೀರ್ಲಿ ಇವತ್ತು ಮಾತಾಡ್ತಾ ಇದ್ದಂದ್ರೆ ಇವತ್ತು ನಮ್ಗೆ ಎಷ್ಟು ದುಃಖ ಆಗ್ತಿರ್ಬೋದು. ಅಧಿಕಾರ ದರ್ಬಾರ್ ನಡೆಸಂತ ಮಂತ್ರಿಗೆ ನಾವು ಇವತ್ತು ರಾಜ್ಯಪಾಲರು ಕೂಡ ಮನವಿ ಕೊಡೋಂಥ ಕೆಲಸ ಮಾಡ್ತೀವಿ. ಇವತ್ತು ಎಲ್ಲರೂ ಕಲ್ತು ಇವತ್ತು ಬಡವರ ಮ್ಯಾಗ ಈ ಥರ ದರ್ಬ ಮಾಡ್ತಾ ಇದ್ದ ಮೂಲಭೂತ ಸೌಕರ್ಯ ಇವತ್ತೆಲ್ಲ ಮಂತ್ರಿ ಕೊಡ್ತೀವಿ. ಈ ರಾಜ್ಯದ ಮುಖ್ಯಮಂತ್ರಿ ಕೂಡ ಅವ್ನು ಮನವಿ ಕೊಡೋಂಥ ಕೆಲಸ ಮಾಡ್ತಾರೆ. ಇಲ್ಲಿನಂತ ಜಿಲ್ಲಾ ಉಸ್ತುವಾರಿ ಮಂತ್ರಿ ಇಷ್ಟು ದರ್ಬಾರ್ ಮಾಡಿ ಆ ಬೇಯೋದು ಸುಳೆ ಮಗ ಅಂತ ಇದ್ದಾನಂದ್ರೆ ಯಾವ ಮಟ್ಟಿಗೆ ನಮ್ಮನೇನ ಪಾಪ ಕಾರ್ಯಕರ್ತ ಖರೀದಿ ಮಾಡಿಬಿಟ್ಟನಂತ ಅನ್ಸ್ತೈತಿ. ಹಿಂದಕ್ಕೆ ಲೇಬರ್ ಜನಕ್ಕೆ ಅಂತಂದ್ರೆ ಯಾರೋ ಒಬ್ರು ಭಾಳ ದೊಡ್ಡ ದೊಡ್ಡವರು ಮಾತಾಡ್ತಾರೆ. ಇವತ್ತು ಅಂಥ ಪರಿಸ್ಥಿತಿ ನಮ್ಮ ಮತದಾರ ದೇವರಿಗೆ ಬಂದೈತಿ, ಅವ್ರ ಮೇಲೆ ಭವಿಷ್ಯ. ಅದಕ್ಕಾಗಿ ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿ ಕೂಡ ಮನೆ ಕೊಡೋಂಥ ಕೆಲಸ ಮಾಡ್ತೀವಿ. ಇಲ್ಲೇನಂದ್ರೆ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಮಂತ್ರಿ ಈ ಥರ ದರ್ಬಾರ್ ನಡೆಸ್ತಾ ಇದ್ದಾನೆ, ಈ ಥರ ಮಾತಾಡ್ತಾ ಇದ್ದಾನೆ, ಈ ಥರ ಮಾಡೋಂಥ ಅವ್ಯವಹಾರನ ಸೀರಿಯಸ್ ಆಗಿ ಮಾನ್ಯ ಮುಖ್ಯಮಂತ್ರಿ ಮನವಿ ಕೊಡೋಂಥ ಕೆಲಸ ನಾವು ನಮ್ಮ ಜೀರಾಳ ಜನ ಎಲ್ಲ ಈ ಭಾಗದ ಪ್ರಮುಖರು ಮಾಡ್ತಂತ ಹೇಳ್ಬೇಕಾಗ್ತದೆ.